ಹಾಯ್ ಹಲೋ ನಮಸ್ಕಾರ, welcome back to my channel. ಈಗಾಗಲೇ ನಾನು ಕಳೆದ ವಿಡಿಯೋದಲ್ಲಿ ಹಾಕಿದ್ದೆ, ನಾನು ನಮ್ಮ ಮಾವನ ಮನೆಗೆ ಬ ಹೋಗ್ತಾ ಇದ್ದೀನಿ ಅಂತೇಳಿ. ಸೊ ಇಲ್ಲಿ ನಮ್ಮ ಮಾವನ ಮನೆಯಿಂದ ಹತ್ರ ದರ್ಗಾ ಇದೆ. ನಾನು ಇಲ್ಲಿ ಗಂಡು ಮಗು ಆದರೆ ಒಂದು ಹರಕೆ ಇತ್ತು, ಅದನ್ನು ತೀರ್ಸೋಕ್ಕೋಸ್ಕರ ಇವತ್ತು ಬಂದಿದ್ದೀನಿ. ಇಲ್ಲಿ ಅವನ ತೂಕದ ಸಕ್ಕರೆ ತೊಗೊಂಡು ಅದನ್ನ ಕೊಡಬೇಕು ಅಂತ ನಮ್ಮ ಅಕ್ಕ ಕೇಳ್ಕೊಂಡಿದ್ರಂತೆ. ಸೊ ಅದಕ್ಕೋಸ್ಕರ ಇವತ್ತು ಆ ಹರಕೆನ ಕಂಪ್ಲೀಟಾಗಿ ಮುಗ್ಸೋಣ ಅಂತ ಹೇಳಿ ಬಂದಿದ್ದೀನಿ. ಯಾಕಂದರೆ ಈಗ ಒಂದ್ಸಲ ನಾನು ಹೋಗ್ಬಿಟ್ರೆ ಆಯಿತು, ಮತ್ತೆ ಪದೇ ಪದೇ ಬರೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಇಲ್ಲಿ ದರ್ಗಾಗೆ ಬಂದಿದ್ದೀವಿ. ಇನ್ನು ನಮ್ಮ ತಮ್ಮ ಸಕ್ಕರೆ ತರಕ್ಕೆ ಹೋಗಿದ್ದಾನೆ, ಅದಕ್ಕೋಸ್ಕರ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಅಲ್ಲಿವರೆಗೂ ಒಂದು ಪ್ರದಕ್ಷಿಣೆ ಹಾಕೋಣ, ಹಾಗೆ ದರ್ಗಾ ಯಾವ ಥರ ಇದೆ ಅಂತ ನಿಮಗೂ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಇದು ನಮ್ಮ ಮಾವನೂರಿಂದ ತುಂಬಾ ಹತ್ತಿರ ಇದೆ. ಇಲ್ಲಿ ಸುಮಾರು ಜನ ಹಿಂದೂಗಳು ಬರ್ತಾರೆ, ಅದಕ್ಕೋಸ್ಕರ ನಾವು ಇಲ್ಲಿ ಬಂದಾಗಲೂ ಅಷ್ಟೇ ಯಾವಾಗಲೂ ಬರ್ತಾನೆ ಇರ್ತೀವಿ. ಆಮೇಲೆ ಇಲ್ಲಿ ಜಾತ್ರೆ ಕೂಡ ಇರುತ್ತೆ. ಮೇಯಿಂದ ಸ್ಟಾರ್ಟ್ ಆದರೆ ಒಂದು ತ್ರೀ ಮಂತ್ಸ್ ಅಂತೂ ಜಾತ್ರೆ ಇರುತ್ತೆ. ಜಾತ್ರೆ ತುಂಬ ಚೆನ್ನಾಗಿರುತ್ತೆ. ನಾವು ಯಾವಾಗಲೂ ನಮ್ಮ ಮಾವನೂರಿಗೆ ಬಂದರೆ ಇಲ್ಲೊಂದ್ಸಲ ಬಂದು ಹೋಗೇ ಹೋಗ್ತೀವಿ. ನಾವು ಚಿಕ್ಕವರಿದ್ದಾಗಿಂದಲೂ ಇಲ್ಲಿ ಹೋಗ್ತಾ ಇದ್ದೀವಿ. ಬಟ್ ಇದು ತುಂಬಾ ಚಿಕ್ಕದಾಗಿತ್ತು, ಬಟ್ ಈಗಂತೂ ತುಂಬಾ ದೊಡ್ಡದಾಗಿ ಮಾಡಿದ್ದಾರೆ, ಹಾಗೆ ತುಂಬ ನೀಟಾಗಿ ಕೂಡ ಮಾಡಿದ್ದಾರೆ. ಇಲ್ಲೂ ಅಷ್ಟೇ ನಾವೇನಾದರೂ ಮನಸ್ಸಲ್ಲಿ ಅಂದ್ಕೊಂಡು ಇಲ್ಲಿ ಏನಾದ್ರು ಹರಕೆ ಇಟ್ಕೊಂಡ್ರೆ ಅದು ನಮ್ಗೆ ಖಂಡಿತ ನೆರವೇರುತ್ತೆ. ನಾವು ಅದು ನೆರವೇರಿದ ಮೇಲೆ ಹರಕೆನ ತೀರಿಸ್ಬೇಕಾಗತ್ತೆ. ಅದೇ ಥರ ನನಗೆ ಗಂಡು ಮಗು ಆಗಲಿ ಅಂತ ನಾವು ಇಲ್ಲೂ ಕೂಡ ಕೇಳ್ಕೊಂಡಿದ್ವಿ. ಸೊ ಅದಕ್ಕೋಸ್ಕರ ಇವತ್ತು ಹರಕೆ ಇತ್ತು, ಅದನ್ನ ತೀರ್ಸೋಕ್ಕೆ ಬಂದಿದ್ದೀವಿ. ತುಂಬ ವರ್ಷ ಹಳೆಯ ದರ್ಗಾ ಇದು, ಬಟ್ ಈಗೆಲ್ಲ ನೀಟಾಗಿ ಇನ್ನೂ ಚೆನ್ನಾಗಿ ಮಾಡಿದ್ದಾರೆ. ನಾವು ಇಲ್ಲಿಗೆ ಹೊರಡೋಣ ಅಂತ ಅಂದ್ಕೊಂಡಿದ್ದೆ, ಲೇಟಾಗಿ ಹೋಗಿತ್ತು. ನಾವು ಆಲ್ಮೋಸ್ಟ್ ಒಂದು ಐದು ಗಂಟೆ ಹಂಗೆ ಮನೆಯಿಂದ ಹೊರಟಿದ್ವಿ. ಎಲ್ಲ ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಳೋ ಅಷ್ಟೊತ್ತಿಗೆ ಒಂದು ಆರು ಆರೂವರೆ ಆಗೋಗಿತ್ತು. ಸ್ವಲ್ಪ ಕತ್ತಲೆ ಕೂಡ ಆಗೋಕ್ಕಾಗಿತ್ತು. ನನ್ನ ಮಗನೂ ಸಹ ಅಷ್ಟೇ ಸ್ವಲ್ಪ ಯಾಕೋ ಕಿರಿಕಿರಿ ಮಾಡ್ತಾ ಇದ್ದ. ಆಮೇಲೆ ಇದೆಲ್ಲ ಪೂಜೆ ಮುಗಿಸ್ಕೊಂಡು ನೋಡ್ತಾ ಇದ್ದೀರಲ್ವ, ಈಗಾಗಲೇ ಕತ್ತಲೆನೇ ಆಗೋಯ್ತು. ಇವತ್ತಿನ ಲಾಗಲ್ಲಿ ಏನೆಲ್ಲ ಆಯಿತು ಅಂತ ನೋಡಿದ್ರಲ್ವ. ಇವತ್ತಿನ ಲಾಗ್ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೆಲ್ಲ ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you.